ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ ಜನ್ಮ ನಕ್ಷತ್ರ ಫಲ. ನಾನು ಹಳೆ ಎಪಿಸೋಡಲ್ಲಿ ನಾಲ್ಕು ಎಪಿಸೋಡಲ್ಲಿ ನಕ್ಷತ್ರಗಳಲ್ಲೂ ಗುಣಲಕ್ಷಣಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಅದರ ಮುಂದುವರಿದ ಭಾಗವಾಗಿ ಎಪಿಸೋಡ್ ಐದಲ್ಲಿ ಆಶ್ಲೇಷ ನಕ್ಷತ್ರ ಮತ್ತೆ ಮಖ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಯಾರು ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಾರೆ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ ಮತ್ತು ನಾಲ್ಕನೇ ಪಾದದಲ್ಲಿ ಯಾರ್ಯಾರು ಹುಟ್ಟಿರ್ತಾರೆ ಅವ್ರಿಗೆ ಹುಟ್ಟಿದ ಮಕ್ಕಳಿಗೆ ಯಾವ ಹೆಸರಿಂದ ಅವ್ರನ್ನ ಕರಿಬೇಕಾಗುತ್ತೆ ಮತ್ತೆ ಅವರ ಗುಣಲಕ್ಷಣಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಆಶ್ಲೇಷ ನಕ್ಷತ್ರ ಆಕಾರ ಬಂದು ಸರ್ಪ ಆಕಾರ ಇರುತ್ತೆ. ಇದು ಋಷಿಮುನಿಗಳು ಆ ಕಾಲದಲ್ಲೇ ಕಂಡುಹಿಡಿದಿರೋದು. ಈ ಆಕಾರ ಹೆಂಗ್ ಬರುತ್ತೆ ಇದು ಅಂದ್ರೆ ಋಷಿಮುನಿಗಳು ಕಂಡುಹಿಡಿದಿರೋದು. ಈ ನಕ್ಷತ್ರ ಅದು ಸರ್ಪ ರೀತಿ ಕಂಡು ಬರುತ್ತೆ ಅಂತ ಋಷಿಮುನಿಗಳು ಕಂಡುಹಿಡಿದ ಕಂಡುಹಿಡಿದಿರೋದು. ಮತ್ತೆ ಗಂಡು ಬೆಕ್ಕು ಈ ಗುಣಮಿಲನದಲ್ಲಿ ಅಥವಾ ಮ್ಯಾಚ್ ಮೇಕಿಂಗ್ ಮಾಡುವಂತ ಸಮಯದಲ್ಲಿ ಗಂಡು ಮತ್ತು ಹೆಣ್ಣಿನ ಮದುವೆ ಸಮಯದಲ್ಲಿ ಇದು ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಯಾವುದು ಪ್ರಾಣಿ ಹುಡುಗದು, ಯಾವುದು ಪ್ರಾಣಿ ಹುಡುಗಿದು, ಇದನ್ನ ಸಾಮಾನ್ಯವಾಗಿ ಸರಿಯಾದ ಸಾಮಾನ್ಯವಾಗಿ ನೋಡ್ತಾರೆ. ಇದೇನಪ್ಪಾ ಅಂದ್ರೆ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಇನ್ಫಾರ್ಮೇಶನ್ಸ್. ಗಂಡು ಬೆಕ್ಕು ಯಾರು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ನಾಲ್ಕು ಪಾದದಲ್ಲಿ ಒಂದು ಎರಡು ಮೂರು ನಾಲ್ಕು, ಅವರು ಗಂಡು ಬೆಕ್ಕು ಅವರ ಪ್ರಾಣಿ. ಮತ್ತೆ ಅಧಿಪತಿ ಬಂದು ಬುಧ ಅಧಿಪತಿ. ಯಾರು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಅಧಿಪತಿ. ಅವರು ಬುಧ ದಶೆಯಿಂದ ಅವರ ಜೀವನ ಪ್ರಾರಂಭ ಆಗಿರುತ್ತೆ. ಬುಧ ದಶೆ ಬುಧ ದಶೆ ಆದ್ಮೇಲೆ ಮತ್ತೆ ಕೇತು ದಶೆ, ಶುಕ್ರ ದಶೆ, ಈ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಪ್ರೆಸೆಂಟ್ ಏನ್ ನಡೀತಾ ಇದೆ ಅದೇ ಅವನಿಗೆ ಜೀವನದಲ್ಲಿ ಫೈನಲ್ ಆಗಿರುತ್ತೆ. ಇದೇನಪ್ಪ ಅಂದ್ರೆ ಅವರ ಜೀವನ ಪ್ರಾರಂಭ ಹೆಂಗೆ, ನಾನೀಗ ಇದಿಷ್ಟು ಬರ್ದಿರುವಂತದ್ದು ನಿಮ್ಮ ಹುಟ್ಟಿರುವಂತಹದ್ದು ಆಶ್ಲೇಷ ನಕ್ಷತ್ರ ಅಂದ್ರೆ ನಿಮ್ಗೆ ಏನೇನು ಕ್ಯಾರೆಕ್ಟರಿಸ್ಟಿಕ್ಸ್, ಏನ್ ಗುಣಲಕ್ಷಣಗಳು ಅಂತ ತಿಳಿಸ್ಕೊಟ್ಟೋದು. ಬಟ್ ನಮ್ಮ ಲೈಫಲ್ಲಿ ತಿಳ್ಕೊಬೇಕು ಕೆಲವೊಂದು ಘಟನೆಗಳು, ಕಹಿ ಘಟನೆಗಳು ಮತ್ತೆ ಖುಷಿ ಘಟನೆಗಳು ತಿಳ್ಕೊಬೇಕು ಅಂತ ನೋಡೋದಾದ್ರೆ ನಮ್ಮ ದಶಾಭುಕ್ತಿಗಳಲ್ಲಿ ನಾವು ತಿಳ್ಕೊಬೋದು. ಇದೇನಿದ್ರು ಜಸ್ಟ್ ಏನಪ್ಪಾ ಅಂದ್ರೆ ನೋಟ್ ಮಾಡಿ ಇಟ್ಕೋಬೋದು ಅಷ್ಟೇ ಇದನ್ನ ಇನ್ಫಾರ್ಮೇಶನ್ಸ್ನ. ಇದನ್ನ ನಿಮ್ಮ ಲೈಫ್ಗೆ ಮ್ಯಾಚ್ ಮಾಡೋಕ್ಕಾಗಲ್ಲ. ನಿಮ್ಗೇನೋ ಒಂದು ನೌಕರಿ ಸಿಗ್ತಾ ಇಲ್ಲ, ನಿಮ್ಗೇನೋ ಒಂದು ಮದುವೆ ಆಗ್ತಾ ಇಲ್ಲ, ಓ ಆಶ್ಲೇಷ ನಕ್ಷತ್ರನ, ಓ ಹುಡ್ಗ ಬೇಡ, ಓ ಆಶ್ಲೇಷ ನಕ್ಷತ್ರನ, ಓ ಅದಕ್ಕೆ ಈ ಸಮಸ್ಯೆ, ಹಿಂಗೆ ಕನ್ ಇದ್ ಮಾಡಬಾರ್ದು ನಾವ್ ಯಾವತ್ತುವೆ. ಇದು ಜಸ್ಟ್ ಒಂದು ಐಡೆಂಟಿಟಿ ಅಷ್ಟೇ, I D I D card ಇದ್ದಂಗೆ. ನಮ್ಮ ನಿಜವಾದ ಜೀವನ ಸಮಸ್ಯೆಯಲ್ಲಿದೆಯಾ ಅಥವಾ ಯಾವುದೇ ರೀತಿ ಸಮಸ್ಯೆ ಬರುತ್ತಾ ಬರಲ್ವಾ ಅಂತ ನೋಡೋದಾದ್ರೆ ನಾವು ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದಾಗ ಪ್ರೆಸೆಂಟ್ ಯಾವ ದಶ ನಡೀತಾ ಇದೆ. ನೀವು ಬುಧ ದಶದಲ್ಲಿ ಹುಟ್ಟಿರ್ತೀರಾ, ಈಗ ಯಾವ ದಶ ನಡೀತಾ ಇದೆ? ನಿಮ್ಗೇನಾದ್ರು ನಲ್ವತ್ತು ವರ್ಷ ಆಗಿದ್ರೆ ಬುಧ ದಶ ಮುಗ್ದು ಕೇತು ಮುಗ್ದು ಶುಕ್ರಕ್ಕೆ ಬಂದಿರುತ್ತೆ. ಶುಕ್ರ ದಶ ಇಪ್ಪತ್ತು ವರ್ಷ ನಡೀತದೆ. ಈ ರೀತಿ ಇಪ್ಪ ಶುಕ್ರ ದಶ ನಡೀತಾ ಇದೆ ಅಂತ ನೋಡ್ಬೇಕು. ಶುಕ್ರ ಆದ್ಮೇಲೆ ಸೂರ್ಯ ದಶ, ಈ ರೀತಿ ಪ್ರೆಸೆಂಟ್ ಏನ್ ನಡೀತಾ ಇದೆ ಅನ್ನೋದು ನೋಡ್ಕೊಂಡ್ರೆ ತುಂಬಾ ಉತ್ತಮ. ಮತ್ತೆ ನಕ್ಷತ್ರ ಬಂದು ಆಶ್ಲೇಷ ನಕ್ಷತ್ರ, ಹೆಣ್ಣು ನಕ್ಷತ್ರ, ಗಣ ಬಂದು ರಾಕ್ಷಸ ಗಣ. ಇದು ತುಂಬಾನೇ ಇಂಪಾರ್ಟೆಂಟು. ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಆಶ್ಲೇಷ ನಕ್ಷತ್ರ ಹುಟ್ಟಿದ್ರೆ ರಾಕ್ಷಸ ಗಣ ಆದ್ರೆ ಬೇಡ, ರಿಜೆಕ್ಟ್. ಇದು ಕಾಮನ್ ಆಗಿ ಮಾತಾಡ್ತಾರೆ, ತುಂಬಾ ಕೋಪಿಷ್ಟವಾಗಿರ್ತಾರೆ ರಾಕ್ಷಸ ಗಣ. ಆ ರೀತಿ ಎಲ್ಲ ಏನೇ ಆಗ್ಲಿ ಅವ್ರ ವೈಯಕ್ತಿಕ ಜೀವನದಲ್ಲಿ ದಶಾಭುಕ್ತಿನೇ ಫೈನಲ್ ಆಗಿರುತ್ತೆ. ಅಲ್ಲಿ ಅವರು ಸೌಮ್ಯವಾಗಿರ್ತಾರ, ಅಲ್ಲಿ ಕ್ರೂರವಾಗಿ ಬಿಹೇವ್ ಮಾಡ್ತಾರ ಅಂತ ಅವರ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ನಾವು ಚೆಕ್ ಮಾಡ್ಕೊಳ್ಬೋದು. ಮತ್ತೆ ಗುಣ ಬಂದು ರಜಸಿಕ ಒಂದು, ಸಾತ್ವಿಕ ಎರಡಾಗಿರುತ್ತೆ. ಡಿಗ್ರಿ ಬಂದು ಹದಿನಾರು ಡಿಗ್ರಿ ನಲ್ವತ್ತು ನಿಮಿಷ ಟು ಮೂವತ್ತು ಡಿಗ್ರಿಲಿ ಆಶ್ಲೇಷ ನಕ್ಷತ್ರ ಇರುವಂತದ್ದು. ಇದಿಷ್ಟು ಆಶ್ಲೇಷ ನಕ್ಷತ್ರ ಜಸ್ಟ್ ಒಂದು I D card I D card note ಮಾಡಿ ಇಟ್ಕೋಬಹುದು. ಮತ್ತೆ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರುವಂತ ಒಂದನೇ ಪಾದ ಎರಡು ಮೂರು ನಾಲ್ಕಕ್ಕೆ ಕೆಲವೊಂದು ಯಾವ ಅಕ್ಷರದಿಂದ ಹೆಸರಿಡ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಆಶ್ಲೇಷ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿರೋರು ಡಿ, ಡಿ ಇಂದ ಅವ್ರ ಹೆಸರಿಟ್ರೆ ತುಂಬಾನೇ ಉತ್ತಮ. ಎರಡನೇ ಪಾದದಲ್ಲಿ ಹುಟ್ಟಿರೋರು do, do ಅಂತ ಅವ್ರ ಹೆಸರಿಡ್ಬೇಕಾಗುತ್ತೆ. ಮೂರನೇ ಪಾದದಲ್ಲಿ ಹುಟ್ಟಿರೋರು ಡ, ನಾಲ್ಕನೇ ಪಾದದಲ್ಲಿ ಹುಟ್ಟಿರೋರು ಡೋ. ಈ ರೀತಿ ಅವರ ಜೀವನವನ್ನೇ ಹೆಸರಿಂದ ಪ್ರಾರಂಭ ಮಾಡ್ಬೇಕಾಗುತ್ತೆ. ಈಗ ಡಿ ಅಂತ ಇಟ್ಟಿದ್ದೀವಿ, ಅದು ದಿನೇಶಿಂದ ಪ್ರಾರಂಭ ಮಾಡ್ಬೋದು. ಏನೇ ಇಟ್ರು ಡಿ ಇಂದ ಸ್ಟಾರ್ಟ್ ಮಾಡಿ ಫುಲ್ ಅವರು ನ್ಯೂಮರಾಲಜಿ ಕೇಳ್ತಾರೆ, ಸರ್ ನ್ಯೂಮರಾಲಜಿ ಪ್ರಕಾರ ಇಡ್ಬೋದಾ ಅಂತ. ಫಸ್ಟ್ ನಾವು ಸನಾತನ ಧರ್ಮದಲ್ಲಿ ಈ ಅಕ್ಷರವನ್ನ ತಗೊಳ್ಕೊಂಡು ನೆಕ್ಸ್ಟ್ ಅದನ್ನ ಒಂದು ಬಿಲ್ಡಪ್ ಮಾಡ್ಬೇಕು ವರ್ಡ್. ಅವ್ರ ನ್ಯೂಮರಾಲಜಿ ಪ್ರಕಾರ ಅವ್ರು ಹುಟ್ಟಿರುವಂತ ಡೇಟ್ ಟು ಟೈಮಿಂಗ್ಸ್ಗೆ ಈ ವರ್ಡ್ ಸೆಟ್ ಆಗುತ್ತೆ ಅನ್ನೋದು ಅದು ಸೆಕೆಂಡ್ ಪಾರ್ಟ್. ಫಸ್ಟ್ ನಾವು ಸೆಲೆಕ್ಟ್ ಮಾಡ್ಬೇಕಾಗಿರುವಂತದ್ದು ಆಶ್ಲೇಷ ನಕ್ಷತ್ರ ಅಂದ್ರೆ ಯಾವ ಪಾದದಲ್ಲಿ ಹುಟ್ಟಿದ್ದಾರೆ ಆ ಪಾದದಿಂದ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಮೂರನೇ ಪಾದ ಅಂದ್ರೆ ಡಾಯಿಂದ ತಗೋಬೇಕಾಗುತ್ತೆ. ಆಗ ನಮ್ಗೆ ಜನ್ಮ ನಕ್ಷತ್ರ ಫಲ ಸ್ಟ್ರಾಂಗ್ ವೈಬ್ಸ್ ಬರ್ಬೇಕು. ನಾವು ಯಾವ ಒಬ್ಬನ ಮನುಷ್ಯನ ಹೆಸರು ಕರಿತೀವಿ ಅಂದ್ರೆ ಅದು ಒಂದು ಶಕ್ತಿ ಇರುತ್ತೆ. ಅದಕ್ಕೋಸ್ಕರನೇ ಈಗ ಏನಕ್ಕೆ ಹೆಸರಿಟ್ರು ಎಲ್ರಿಗೂ ಬೇರೆ ಬೇರೆ ತರ ಅವ್ರಂದ್ರೆ ಒಬ್ಬೊಬ್ರಿಗೂ ಒಂದೊಂದ್ ತರ ನಕ್ಷತ್ರಗಳು ಪಾದಗಳಿರುತ್ತೆ. ಆ ಪಾದಕ್ಕೆ ಸಂಬಂಧಪಟ್ಟ ಹೆಸರು ಆಯ್ಕೆ ಮಾಡ್ಕೊಂಡು ನಾವು ಇಡೋದಾದ್ರೆ ಅವನ ಜನ್ಮ ನಕ್ಷತ್ರ ಫಲ ಸ್ಟ್ರಾಂಗ್ ಆಗುತ್ತೆ. ಪಾಸಿಟಿವ್ ವೈಬ್ಸ್ ಆ ಮನುಷ್ಯನ್ಗಿರುತ್ತೆ. ಓರಾ ಅಂತ ನಾವ್ ಇರ್ತೀವಿ ಕರಿತೀವಿ, ಬಾಡಿ ಸುತ್ತ ಓರಾ ಇರುತ್ತೆ ಅಂತ. ಅದು ಸ್ಟ್ರಾಂಗ್ ಬಿಲ್ಡಪ್ ಆಗ್ಬೇಕು ಅಂದ್ರೆ ಅವನಿಗೆ ಯಾವ ಪಾದದಿಂದ ಯಾವ ಅಕ್ಷರ ಬಂದಿದೆ ಅದನ್ನ ಆಯ್ಕೆ ಮಾಡ್ಕೊಂಡ್ರೆ ತುಂಬಾನೇ ಉತ್ತಮ. ಇದಿಷ್ಟು ಆಶ್ಲೇಷ ನಕ್ಷತ್ರ, ಇದಿಷ್ಟು ನೋಟ್ ಮಾಡ್ಕೋಬೇಕು. ಮತ್ತೆ ಮೇಯ್ನ್ ಆಗಿ ಏನಪ್ಪಾ ಅಂದ್ರೆ ನಾವು ಯಾವುದೇ ಒಂದು ಜೀವನದಲ್ಲಿ ಆ ಸಮಸ್ಯೆಗಳು ಬರ್ತಾ ಇದೆ ಅಥವಾ ಕಷ್ಟಗಳು ಬರ್ತಾ ಇದೆ ಅಂದ್ರೆ ನಾವು ಡಿಗ್ರಿ ವೈಸ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ. ಗ್ರಹಗಳು ಎಲ್ಲಿ ಕೂತಿದೆ ಡಿಗ್ರಿ ವೈಸ್ ಅಲ್ಲಿ, ಈಗ ಪ್ರೆಸೆಂಟ್ ದಶಾಭುಕ್ತಿ ಏನ್ ನಡೀತಾ ಇದೆ. ಈಗ ಆಶ್ಲೇಷ ನಕ್ಷತ್ರ ಅಂದ್ಬಿಟ್ಟು ಎಷ್ಟೊಂದ್ ಜನ ಕೆಲವೊಂದಕ್ಕೆ ರಿಜೆಕ್ಟ್ ಮಾಡ್ಬಿಡ್ತಾರೆ. ಓ ಆಶ್ಲೇಷ ನಕ್ಷತ್ರನ ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಹಿಂಗ್ ಮಾಡಿಸಿ ಅಂತ ಆ ರೀತಿ ಏನು ಸಮಸ್ಯೆ ಇಲ್ಲ. ನಿಮ್ಮ ದಶಾಭುಕ್ತಿಗಳು ತುಂಬಾ ಸ್ಟ್ರಾಂಗ್ ಆಗಿದ್ರೆ ನೀವು ಆರಾಮಾಗಿರ್ಬೋದು. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಆಶ್ಲೇಷ ನಕ್ಷತ್ರ ಅಂದ್ರೆ ಚಂದ್ರ ರಾಶಿ. ಚಂದ್ರ ಎಲ್ಲಿರ್ತಾನೋ ಅದು ರಾಶಿಯಾಗಿರುತ್ತೆ. ಚಂದ್ರ ಏನಾದ್ರು ಕರ್ಕಾಟಕ ರಾಶಿಯಲ್ಲಿದ್ರೆ ಅವನಿಗೆ ಸ್ವಲ್ಪ ಗೌರ್ಮೆಂಟ್ ನೌಕರಿ ಸಿಗುವಂಥದ್ದು. ಇದೊಂದು ಪ್ಲಸ್ ಪಾಯಿಂಟ್ ಅಷ್ಟೇ, ಇದು ಪ್ಲಸ್ ಪಾಯಿಂಟ್. ಅವನ ದಶಾಭುಕ್ತಿಲಿ ನಾವು combinations one six ten eleven ಅಂತ ನೋಡ್ತೀವಿ, ಕಸ್ಪಲ್ ಚೆಕ್ ಮಾಡ್ತೀವಿ, ಅಲ್ಲಿ ಕನ್ಫರ್ಮೇಶನ್ಸ್ ಬರಬೇಕು. ಒಂದು ಐದರ ಕ್ರೈ ಕ್ರೈಟೀರಿಯಾದಲ್ಲಿ ಇದು ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಚಂದ್ರ ಏನಾದ್ರು ಕರ್ಕಾಟಕ ರಾಶಿಲಿ ಇದ್ರೆ ಅದು ತುಂಬಾನೇ ಒಂದು ಪ್ಲಸ್ ಪಾಯಿಂಟ್ ಗೌರ್ಮೆಂಟ್ ನೌಕರಿಗೆ. ಬಿಡಬೇಡಿ, ಟ್ರೈ ಮಾಡಿ. ಚಂದ್ರ ಇಲ್ಲಿ ಕರ್ಕಾಟಕ ರಾಶಿಲಿ ನಿಮ್ಗೆ ಏನಾದ್ರು ಚಂದ್ರ ಇದ್ರೆ ಗೌರ್ಮೆಂಟ್ ನೌಕರಿಗೆ ಟ್ರೈ ಮಾಡ್ತಾನೆ ಇರಿ, ಯಾವತ್ತಾರು ಸಿಗುವಂಥದ್ದು. ಒಬ್ರಿಗೆ ಹತ್ತು ವರ್ಷಕ್ಕೆ ಸಿಗುತ್ತೆ, ಒಬ್ರು ಹದಿನೈದು ವರ್ಷಕ್ಕೆ ಸಿಗುತ್ತೆ, ಕೊನೆಗೆ ಇನ್ನೇನು ಲಾಸ್ಟ್ ಮೂಮೆಂಟ್ ಮೂವತ್ತೆಂಟು ವರ್ಷ ನಲ್ವತ್ತು ವರ್ಷಕ್ಕೂ ಸಿಗೋ ಭಾಗ್ಯ ಇರುತ್ತೆ. ಯಾಕಂದ್ರೆ ಪ್ರಯತ್ನ ಅಂತೂ ನಮ್ದು ಇರಲೇಬೇಕಾಗುತ್ತೆ. ಇದು ಜಸ್ಟ್ ಒಂದು ಐಡೆಂಟಿಫಿಕೇಶನ್. ಕರ್ಕಾಟಕ ರಾಶಿಲಿ ಏನಾದರೂ ಚಂದ್ರ ಇದ್ರೆ ಅವ್ರಿಗೆ ಸ್ವಲ್ಪ ಗೌರ್ಮೆಂಟ್ ನೌಕರಿ ಸಿಗುವಂಥದ್ದು. ಮತ್ತೆ ಈಗ ಎರಡನೇ ವಿಚಾರ ಮಖ ನಕ್ಷತ್ರ. ಮಖ ನಕ್ಷತ್ರ ಆಕಾರ ಬಂದು ಸಿಂಹಾಸನ. ಸಿಂಹಾಸನ ಮಖ ನಕ್ಷತ್ರದವರು ಯಾರಿಗೂ ಹೇಳಿದ ಮಾತೇ ಕೇಳಲ್ಲ, ಅವರೇ ಸ್ಟ್ರಾಂಗ್ ಅವರು. ಅದಕ್ಕೆ ಋಷಿ ಮುನಿಗಳು ಹಾಕಾದ್ರೆ ಸಿಂಹಾಸನ ಅಂತ ಐಡೆಂಟಿಫೈ ಮಾಡಿದ್ದಾರೆ. ಅವ್ರು ಇರೋದು ಹಂಗೇನೆ. ಮಖ ನಕ್ಷತ್ರದವ್ರು ಯಾವಾಗ್ಲೂ ಸ್ಟ್ರಾಂಗ್ ಆಗಿರ್ತಾರೆ, ಆ ಅವ್ರು ಹೇಳಿದ್ದಂಗೆ ನಡಿಬೇಕು ಅಂತ ಅನ್ಕೊಳ್ತಾರೆ. ಮತ್ತೆ ತುಂಬಾ will power ಜಾಸ್ತಿನೇ ಇರುತ್ತೆ. ಇವರ ಪ್ರಾಣಿ ಬಂದು ಗಂಡು ಇಲಿ. ನಾನು ಆಗ್ಲೇ ಹೇಳ್ದಂಗೆ ಗುಣಮಿಲನ ಮ್ಯಾಚ್ ಮೇಕಿಂಗ್ ಟೈಮಲ್ಲಿ ಕೇಳ್ತಾರೆ, ನೀ ಯಾವುದು ಪ್ರಾಣಿ ಅಂತ, ಆಗ ಗಂಡು ಇಲಿ ಅಂತ ಹೇಳಿ. ಅಧಿಪತಿ ಬಂದು ಕೇತು. ಯಾರು ಮಖ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಕೇತು ದಶೆಯಿಂದ ಅವರ ಜೀವನ ಪ್ರಾರಂಭ. ಕೇತು ದಶೆ ಆದ್ಮೇಲೆ ಶುಕ್ರ ಬರುತ್ತೆ, ಶುಕ್ರ ಆದ್ಮೇಲೆ ಸೂರ್ಯ. ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಲೈಫ್ ಲಾಂಗ್ ಪ್ರೋಸೆಸ್ ಒಂದೊಂದು ದಶ ಮುಗಿತಾ ಹೋಗುತ್ತೆ. ಆ ದಶದಲ್ಲಿ ನಾವು ಏನ್ ಸಮಸ್ಯೆ ಇದೆ ಅಂತ ನೋಡ್ಕೊಳ್ಬೇಕಾಗುತ್ತೆ. ನಕ್ಷತ್ರ ಬಂದು ಹೆಣ್ಣು ನಕ್ಷತ್ರ, ಗಣ ಬಂದು ರಾಕ್ಷಸ ಗಣ. ಇದು ಅಷ್ಟೇ, ರಾಕ್ಷಸ ಗಣ ಏನ್ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓ ರಾಕ್ಷಸ ಗಣನ ಹೆಂಗಪ್ಪ ಇವ್ರ ಜೊತೆ ಇರೋದು, ಯಾವುದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧನೇ ಇಲ್ಲ. ರಾಕ್ಷಸ ಗಣ ಅಂತಾರೆ, ಸೈಲೆಂಟ್ ಆಗಿರ್ತಾರೆ. ಯಾಕಂದ್ರೆ ಒಂದು ಕಾಂಬಿನೇಷನ್ಸ್ ಅಲ್ಲಿ ಸೈಲೆಂಟ್ ಮಾಡಿರ್ತಾರೆ. ಹೇಳಿ ಆಗ್ಲೇ ಹೇಳ್ದಂಗೆ ಡಿಗ್ರಿ ವೈಸ್ ಅಲ್ಲಿ ಒಂದು ದಶಾಭುಕ್ತಿಯಲ್ಲಿ ಸಮಸ್ಯೆ ಸೈಲೆಂಟ್ ಆಗಿರ್ತಾರೆ. ಇದು ಮೇಲ್ನೋಟಕ್ಕೆ ಆ ಅವರು ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಆ ರೀತಿನೇ ಇರಲ್ಲ. ರಾಕ್ಷಸ ಗಣ ಜಸ್ಟ್ ಐಡೆಂಟಿಟಿ ಅಷ್ಟೇ. ಅವ್ನ ದಶಾಭುಕ್ತಿಲಿ ಏನಾದ್ರು ಕಾಂಬಿನೇಷನ್ಸ್ ಅಲ್ಲಿ ಈಗ ರಾಹು ದಶೆ ನಡೆದು ಎಂಟನೇ ಮನೆ ಅಥವಾ ಹನ್ನೆರಡನೇ ಮನೆ ಮೂರು ಎಂಟು ಹನ್ನೆರಡು ಇದ್ರೆ ಅವ್ನು ತುಂಬಾ ರೂಡಾಗಿ ಬಿಹೇವ್ ಮಾಡ್ತಿರ್ತಾರೆ. ಈ ರೀತಿ ಅದು ಬೇರೆ ಸಮಸ್ಯೆ. ಅದು ಅವ್ರ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ, ಅವರು ನಿಜವಾಗ್ಲೂ ರೂಡಾಗಿ ಬಿಹೇವ್ ಮಾಡ್ತಾರೆ ಏನು ಅಂತ. ಈ ಇದನ್ನ ನೋಡಿ ನಾವು ಯಾವುದೇ ಕಾರಣಕ್ಕೂ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಒಬ್ಬ ಮನೆ ಮುಂದೆ ನೋಡಿ ಮನುಷ್ಯರು ಹಿಂಗಿದ್ದಾರೆ ಅಂತ ನಾವು ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಮನೆ ಒಳಗೋಗಿ ಐ ಮನುಷ್ಯನ್ ಮಾತಾಡ್ಸಿದ ಮೇಲೆ ತಾನೇ ನಾವು ಡಿಸೈಡ್ ಮಾಡೋದು ಇವ್ರು ಒಳ್ಳೆಯವರು ಕೆಟ್ಟವರು ಅಂತ. ಮನೆ ಮುಂದೆ ನಿಂತ್ಕೊಂಡು ನಾವು ಏನಾದ್ರು ಡಿಸೈಡ್ ಮಾಡೋಕ್ಕಾಗತ್ತ ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳ ಬಗ್ಗೆ. ಅದೇ ರೀತಿ ಇದೇ ಇದು ಅಷ್ಟೇ, ಅವನ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಚೆಕ್ ಮಾಡಬೇಕು. ರಾಕ್ಷಸ ಗಣ ಅಂತ ದುಃಖ ಪಡೋದ್ ಬೇಡ, ದೇವಗಣ ಅಂತ ಖುಷಿ ಪಡೋ ಅವಶ್ಯಕತೆಯೂ ಇಲ್ಲ. ಇನ್ನ ಗಣ ಬಂದು ಗುಣ ತಾಮಸಿಕ ಒಂದು, ರಜಸಿಕ ಎರಡಾಗಿರುತ್ತೆ, ಎರಡು ಭಾಗ. ಡಿಗ್ರಿ ಬಂದು ಸೊನ್ನೆ ಡಿಗ್ರಿಯಿಂದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಇದು ಅಷ್ಟೇ, ಚಂದ್ರ ಚಂದ್ರ ಇಲ್ಲೇನಾದ್ರೂ ಇದ್ರೆ ಚಂದ್ರ ನಾನು ಆಗ್ಲೇ ಕರ್ಕಾಟಕದಲ್ಲಿ ಬಂದೆ, ಒಂದೇ ಎರಡೆರಡು ಕಡೆ ಇರಲ್ಲ, ಬೇರೆ ಯಾರು ಮಖ ನಕ್ಷತ್ರದಲ್ಲಿ ಹುಟ್ಟದವ್ರಿಗೆ ಮಖ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಅವ್ರಿಗೆ ಚಂದ್ರ ಆ ಸಿಂಹ ರಾಶಿಲಿ ಇರುತ್ತೆ. ಸಿಂಹ ರಾಶಿಲಿ ಇದ್ದಾಗ ಅದು ಕೂಡ ಗೌರ್ಮೆಂಟ್ ನೌಕರಿ ಸಿಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಇದೊಂದು ಪ್ಲಸ್ ಪಾಯಿಂಟ್, ಇದು ಕ್ರೈಟೀರಿಯಾ. ಸರ್ ನನಗೆ ಸಿಕ್ಕಿಲ್ಲ ಅಂದ್ರೆ ನೀವು ಅಪ್ಲೈ ಮಾಡಿರಲ್ಲ, ತುಂಬಾನೇ ಪ್ರಯತ್ನ ಮಾಡಬೇಕಾಗುತ್ತೆ. ಕಾಂಬಿನೇಷನ್ಸ್ ಅಲ್ಲಿ ನಿಮ್ಮ ದಶಾಭುಕ್ತಿಗಳಲ್ಲಿ ಕಸ್ಬಲಲ್ಲಿ ಏನಾರು ಕನ್ಫರ್ಮೇಶನ್ಸ್ ಇದ್ರೆ ನೀವು ಜಾತಕ ತೋರ್ಸೋನೇ ಅವಶ್ಯಕತೆ ಇರಲ್ಲ, ತೋರ್ಸೇ ಇರಲ್ಲ. ಎಷ್ಟೊಂದ್ ಜನ ಜಾತಕ ಗೌರ್ಮೆಂಟ್ ನೌಕರಿಗೆ ಒಂಟೆ ಹೋಗಿರ್ತಾರೆ, ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷಕ್ಕೆಲ್ಲ ಗೌರ್ಮೆಂಟ್ ನೌಕರಿ ಸಿಕ್ಬಿಡುತ್ತೆ. ಅದೇ ಈ ರೀತಿ ಪ್ಲಸ್ ಪಾಯಿಂಟ್ ಇರೋರು, ಚಂದ್ರ ಸಪೋರ್ಟ್ ಮಾಡೋರು, ಸೂರ್ಯ ಸಪೋರ್ಟ್ ಮಾಡೋರು, ಅವ್ರಿಗೇನಾಗುತ್ತೆ ಅಂದ್ರೆ ನಿಧಾನಗತಿ ಮೂವತ್ತು ವರ್ಷ, ಮೂವತ್ತೈದು, ಮೂವತ್ತೆಂಟು, ನಲ್ವತ್ತು ವರ್ಷಕ್ಕೆ ಸಿಕ್ಕಿರೋ ಉದಾಹರಣೆ ಇದೆ. ಈ ರೀತಿ ಆಗುತ್ತೆ. ಕಾಂಬಿನೇಷನ್ಸ್ ಅಲ್ಲಿ ಅವ್ರಿಗೆ ಪುಲ ಪುಷ್ ಮಾಡ್ತಾ ಇರುತ್ತೆ, ನೀನ್ ಹೋಗು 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 ಅಂತ. ಅದು ಯಾವತ್ತೋ ಒಂದ್ ದಿವಸ ಸಿಗುವಂಥದ್ದು. ನಾವು ಕನ್ಫರ್ಮ್ ಆಗಿ ಸಿಗುತ್ತಾ ಅಂದ್ರೆ ಒಂದ್ ನಾಲ್ಕೈದು ಕ್ರೈಟೀರಿಯಾ ನೋಡ್ಬೇಕಾಗುತ್ತೆ ಗೌರ್ಮೆಂಟ್ ಜಾಬ್ಗೆ. ಅಲ್ಲಿ ಮೇನ್ ಕ್ರೈಟೀರಿಯಾದಲ್ಲಿ ಪಾಸ್ ಆಗ್ಬೇಕಾಗುತ್ತೆ, ಆಗ ಸಿಗುವಂಥದ್ದು. ಇದು ಇದೆಲ್ಲ ಪ್ಲಸ್ ಪಾಯಿಂಟ್ ಅವನ ಜೀವನಗಳಲ್ಲಿ. ಓ ಇದೆಯೋ ಇಲ್ವೋ ಅಂತ ನೋಡಿದ ತಕ್ಷಣನೇ ಹೇಳ್ಬೋದು, ಓ ನಿಂಗೊಂದ್ ಸ್ವಲ್ಪ ಗೌರ್ಮೆಂಟ್ ನೌಕರಿ ಇದೆಯಪ್ಪ ಸಿಂಹ ರಾಶಿ ಅಂತ ನೋಡಿದ ತಕ್ಷಣನೇ ಹೇಳುವಂಥದ್ದು. ಫೈನಲ್ ಆಗಿ ನಾವು ಕಸ್ಪಲೆಲ್ಲ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ, ಸಿಕ್ಕೇ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾವಾಗ ಅವ್ರು ಬರೆದ್ರೆ ಉತ್ತಮ ಅನ್ನೋದು ಅವರು ಕಸ್ಪಲಲ್ಲಿ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ. ಮತ್ತೆ ಮಕ ನಕ್ಷತ್ರದಲ್ಲಿ ಒಂದು, ಎರಡು, ಮೂರು, ನಾಲ್ಕನೇ ಪಾದದಲ್ಲಿ ಹುಟ್ಟಿರೋರು ಯಾವ ಹೆಸರಿಂದ ಆಯ್ಕೆ ಮಾಡ್ಕೋಬೇಕು ಅಂದ್ರೆ, ಒಂದನೇ ಪಾದದಲ್ಲಿ ಹುಟ್ಟಿರೋರು ಮ, ಎರಡನೇ ಪಾದದಲ್ಲಿ ಹುಟ್ಟಿರೋರು ಮಿ, ಮೂರನೇ ಪಾದದಲ್ಲಿ ಹುಟ್ಟಿದವರು ಮು, ಮತ್ತೆ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ಮು. ಈ ರೀತಿ ಹೆಸರು ಇಟ್ಕೋಬೇಕಾಗುತ್ತೆ. ಅಂದ್ರೆ ಅಕ್ಷರ ಕರಿಬೇಕಾಗುತ್ತೆ ಮೇನ್ ಆಗಿ. ಈಗ ಮಹೇ ಮಾ ಅಂತ ಬರ್ದಿದ್ದೀನಿ, ಮಹೇಶ್ ಅಂತ ಕರಿಬೇಕಾಗುತ್ತೆ. ಇದು ಮೇ, ಇದು ಮಾ ಮಿ ಮು ಮೇ. ಈ ರೀತಿ ಹೆಸರಿಂದ ಪ್ರಾರಂಭ ಮಾಡಿದ್ರೆ ಅವನು ಲೈಫ್ ಸಕ್ಸಸ್ ಆಗಿರುತ್ತೆ. ಹೆಸರಿಂದ ಸಕ್ಸಸ್. ಎಷ್ಟೊಂದ್ ಜನ ಈಗ ಸುಮಾರು ಜನ ನೇಮ್ ಚೇಂಜಿಂಗ್ಗೆ ಓಡಾಡ್ತಿರ್ತಾರೆ. ಎಂಟು ವರ್ಷ ಹತ್ತು ವರ್ಷ ಆದ್ರೂ ಸರ್ ಹೆಸರು ಬದಲಾವಣೆ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಸ್ಟಾರ್ಟಿಂಗಲ್ಲೇ ನೀವು ಈ ಪ್ರಿನ್ಸಿಪಲ್ಸ್ನ ನೀವು ಫಾಲೋ ಮಾಡ್ಬಿಟ್ರೆ ಮುಂದಕ್ಕೆ ಸಮಸ್ಯೆನೇ ಇರಲ್ಲ. ಫಸ್ಟು ಆಯ್ಕೆ ಮಾಡ್ಕೊಬಿಡಿ, ಯಾವ ಪಾದದಲ್ಲಿ ಹುಟ್ಟಿದ್ದಾರೆ, ಯಾವ ಅಕ್ಷರದಿಂದ ಆಯ್ಕೆ ಮಾಡ್ಕೊಳ್ಬೇಕು. ಫಸ್ಟ್ ಪಾಯಿಂಟು ಮುಗೀತು. ಎರಡನೇದು, ಆ ವರ್ಡ್ನ ನೀಟಾಗಿ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ಮಹೇಶ್ ಅಂತ ಇಟ್ಟರೆ ಫುಲ್ ಹೆಸರಿಗೆ ಕೌಂಟ್ ಮಾಡಿದ್ರೆ ಏನು ಬರುತ್ತೆ, ಆ ಬಂದಿರೋವಂಥ ನಂಬರ್ಸು ಅವ್ನು ಹುಟ್ಟಿರುವಂಥ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುತ್ತಾ, ವಿತ್ ಇನ್ಷಿಯಲ್ಲು ಅವ್ನು ಏನೇನು ಸರ್ನೇಮ್ ಇಡ್ತಾರೆ ಎಲ್ಲಾನು ಕೌಂಟ್ ಮಾಡಬೇಕಾಗುತ್ತೆ. ಹಂಗೆ ಕರೆದು ನಾವು ಅದನ್ನ ಬ್ಯಾಂಕಿಗೆ ಮುಂದೆ ಕೊಡೋದು, ಆಧಾರ್ ಕಾರ್ಡ್ ಕೊಡೋದು ಎಲ್ಲ ಸೆಕೆಂಡ್, ಎಲ್ಲದಕ್ಕೂ ಒಂದೇ ಕೊಡಬೇಕು. ಒಂದೊಂದು ಕಡೆ ಒಂದೊಂದು ಕೊಟ್ಟರೆ ಪಾಸಿಟಿವ್ ವೈಬ್ಸ್ ಇರಲ್ಲ. ಒಂದೇ ಇಡಬೇಕಾದ್ರೆ ಕರೆಕ್ಟಾಗಿ ಒಂದ್ಸಲ ಹೆಸರು ಇಟ್ಬಿಟ್ರೆ ಮುಂದಕ್ಕೆ ಯಾವುದೇ ರೀತಿಯ ನೇಮ್ ಚೇಂಜಿಂಗಿಗೆ ಸಮಸ್ಯೆ ಇರಲ್ಲ. ಯಾಕಂದ್ರೆ ಸುಮಾರು ಜನಕ್ಕೆ ಇದೇ ಸಮಸ್ಯೆ, ಹೆಸರು ಕರೆಕ್ಟಾಗಿ ಇಟ್ಟಿಲ್ಲ, ನ್ಯೂಮರಾಲಜಿ ಪ್ರಕಾರ ಇಟ್ಟಿರಲ್ಲ ಅಂತ. ಫಸ್ಟ್ ನೀವು ಸನಾತನ ಧರ್ಮನ ಫಾಲೋ ಮಾಡಿ, ಸನಾತನ ಧರ್ಮದಿಂದ ಆಯ್ಕೆ ಮಾಡ್ಕೊಳ್ಳಿ, ನ್ಯೂಮರಾಲಜಿ ಅದೇ ಆಗದೆ ಸರಿ ಹೋಗುತ್ತೆ. ಇದಿಷ್ಟು ವಿಚಾರ ಆಶ್ಲೇಷ ನಕ್ಷತ್ರ ಮತ್ತೆ ಮಖ ನಕ್ಷತ್ರದ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ತಿಳ್ಕೊಟ್ಟಿದ್ದೀನಿ. ಇದೇನಿದ್ರು ನೀವು ನೋಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾನೇ ಬೇಕಾಗುತ್ತೆ ಫ್ಯೂಚರಲ್ಲಿ. ಯಾವತ್ತಾದ್ರೂ ಯಾರು ಏನಾದ್ರು ಕೇಳಿದ್ರೆ, ಯಾವ ಪ್ರಾಣಿ ನಿಮ್ದು ಅಂತ ಕೇಳಿದ್ರೆ, ಅಥವಾ ಇದಂತೂ ಕೇಳೇ ಕೇಳ್ತಾರೆ, ನಕ್ಷತ್ರ ಆ, ಅಧಿಪತಿ ಯಾವ್ದು ಅಂತ ನಿಮ್ಗೆ ಗೊತ್ತಿದ್ರೆ ನೀವು ಯಾವ ದಶೆಯಿಂದ ಪ್ರಾರಂಭ ಆಗಿದೆ ಅಂತ ತಿಳ್ಕೊಬೋದು. ಮತ್ತೆ ಗಣ ಅಂತೂ ಕೇಳೇ ಕೇಳ್ತಾರೆ, ನಿಮ್ದು ಯಾವ ಗಣ, ರಾಕ್ಷಸ ಗಣನೋ ಮತ್ತೆ ಪ್ರಾಣಿ, ಇದನ್ನೆಲ್ಲ ಸ್ವಲ್ಪ ತಿಳ್ಕೊಂಡ್ರೆ ನಿಮ್ಗೆ ಫ್ಯೂಚರಲ್ಲಿ ಅನುಕೂಲ ಆಗುತ್ತೆ ಯಾರಾದ್ರು ಕೇಳಿದ್ರೆ ಹೇಳಕ್ಕೆ. ಮತ್ತೆ ನಿಮ್ಮ ಪರ್ಸನಲ್ ಹಾರೋಸ್ಕೋಪ್ ಅನಾಲಿಸಿಸ್ ಮಾಡ್ಬೇಕಾದ್ರೂ ಯಾವ ದಶಾಭುಕ್ತಿಗಳು ಸಮಸ್ಯೆ ಕೊಡ್ತಾ ಇದೆ ಅಂತ ತಿಳ್ಕೊಂಡ್ರೆ ತುಂಬಾನೇ ಉತ್ತಮ. ಇದಿಷ್ಟು ಆಶ್ಲೇಷ ಮತ್ತೆ ಮಖ ನಕ್ಷತ್ರದ ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಏನು ಇನ್ಫಾರ್ಮೇಶನ್ಸ್ ಬೇಕು ಕರೆಕ್ಟ್ ಇನ್ಫಾರ್ಮೇಶನ್ಸ್ ಅಪ್ಲೋಡ್ ಮಾಡ್ತೀನಿ. ಯಾವುದೇ ರೀತಿ ಎದುರಿಸುವಂಥ ಈ ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಇದಕ್ಕೆ ಅಂತ ಎಷ್ಟೊಂದು ಜನ ಖುಷಿ ಪಡ್ಸೋಕ್ಕಾಗುತ್ತೆ, ಈ ನಾಲ್ಕು ನಕ್ಷತ್ರದವ್ರಿಗೆ ಕೋಟ್ಯಾಧೀಶರು ಆ ರೀತಿ ಎಲ್ಲ ಏನೂ ಇಲ್ಲ. ನೀವು ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿರಿ, ಯಾವುದೇ ಪಾದದಲ್ಲಿ ಹುಟ್ಟಿರಿ, ಕೆಲವೊಂದು ಇನ್ಫಾರ್ಮೇಶನ್ಸ್ ಇದ್ದೇ ಇರುತ್ತೆ, ಕೆಲವೊಂದು ಗುಡ್ ಅಂಡ್ ಬ್ಯಾಡ್ ಇದ್ದೇ ಇರುತ್ತೆ ಜೀವನಗಳಲ್ಲಿ. ಈಗ ನಾನು ಆಗ್ಲೇ ಹೇಳ್ದಂಗೆ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟೋರು ಸ್ವಲ್ಪ ಈ ಸುಳ್ಳು ಹೇಳೋದು ಮತ್ತೆ ಬೇಗ ಕೋಪ ಮಾಡ್ಕೊಳ್ಳೋದು ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಷ್ಟೇ. ಅವನ ದಶಾಭುಕ್ತಿಗಳೆಲ್ಲ ಬೇರೆ ಇರುತ್ತೆ. ಮತ್ತೆ ಮಖ ನಕ್ಷತ್ರದಲ್ಲಿ ಹುಟ್ಟೋರು ಅವ್ರು ಏನಪ್ಪಾ ಅಂದ್ರೆ, ನಾನು ಯಾವಾಗ್ಲೂ ರಾಜನಂಗೆ ಇರ್ಬೇಕು, ಮತ್ತೆ ನನ್ಗೆ ಯಾವಾಗ್ಲೂ ಸಿಂಹಾಸನನೇ ಬೇಕು, ಮತ್ತೆ ಅವರು ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೋಗಲ್ಲ, ನಾನು ಹೇಳ್ದಂಗೆ ಆಗ್ಬೇಕು, ಈ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಆಯ್ತಾ. ಬಟ್ ಫೈನಲ್ ಆಗಿ ನೋಡ್ಬೇಕು ಅಂದ್ರೆ ನಾವು ದಶಾಭುಕ್ತಿಗಳಲ್ಲಿ ನೋಡ್ಬೇಕು. ಇದಿಷ್ಟು ಅವರ ಮೇಲ್ನೋಟಕ್ಕೆ ನಾವು ತಿಳ್ಕೊಳ್ಬೇಕಾಗಿರುವಂತ ಅಂಶ ವಿಚಾರ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವತ್ತೇ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೇಳಿ. Correct informations Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾನು ಹಾಕೋ ಅಂತ ವಿಡಿಯೋ ಇಮ್ಮಿಡಿಯೇಟ್ ನಿಮಗೆ ರೀಚ್ ಆಗುತ್ತೆ. Thank you.